ಫ್ರೆಂಡ್ಸ್, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನಿವತ್ತು ಅಲ್ಲಿ ಹೋಗ್ತೀನಿ ಅಂತ. ಇದ್ದಕ್ಕಿದ್ದ ಹಾಗೆ ಪ್ಲ್ಯಾನೇ ಇಲ್ಲದೆ ಹೊರಟಿದ್ದು. ಎಷ್ಟೋ ಸತಿ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೂ ಹೋಗೋದಕ್ಕಾಗಲ್ಲ. ಆದರೆ ಇವತ್ತು ನನಗೆ ಪ್ಲ್ಯಾನಿಂಗೇ ಇಲ್ಲದೆ, ಎಕ್ಸ್ಪೆಕ್ಟೇ ಮಾಡಿಲ್ಲದೆ ಇರೋ ಹಾಗೆ ನಾನು ಇವತ್ತು ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮಗೆ ಗೊತ್ತಿರಲಿಲ್ಲ, ನಿನ್ನೆ ಸಂಜೆ ಅಷ್ಟೇ ಪ್ಲ್ಯಾನ್ ಮಾಡ್ಕೊಂಡ್ವಿ, ಇವತ್ತು ಹೊರಡೋಣ ಅಂತ ಹೇಳಿ ಹೊರಟ್ಬಿಟ್ಟಿದ್ದೀವಿ. ಈ mahadeshwara ಬೆಟ್ಟ ಕರ್ನಾಟಕದ ದಕ್ಷಿಣ ತುದಿಯ ಗಡಿ ಜಿಲ್ಲೆ ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ ಬಹುಮುಖ್ಯ ಶ್ರದ್ಧಾಭಕ್ತಿ ಕೇಂದ್ರ. ಪಶ್ಚಿಮ ಘಟ್ಟಗಳ ಭಾಗದಿಂದ ಆರಂಭವಾಗಿ ಪೂರ್ವ ಘಟ್ಟಗಳ ಕಡೆಗೆ ಹರಡಿಕೊಂಡಿರೋ ಬೆಟ್ಟ ಸಾಲುಗಳಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಲ್ಲಿ ಹಬ್ಬಿರುವಂಥ mahadeshwara ಬೆಟ್ಟ ದಖನ್ ಪ್ರಸ್ಥಭೂಮಿಯ ಬಹುಮುಖ್ಯ ಭಾಗ ಕೂಡ ಆಗಿದೆ. ಫ್ರೆಂಡ್ಸ್, ಇದು ಮೈಸೂರಿಂದ 150 ಕಿಲೋಮೀಟರ್ ದೂರ ಹಾಗೂ ನಮ್ಮ ಬೆಂಗಳೂರಿನಿಂದ 210 ಕಿಲೋಮೀಟರ್ ದೂರದಲ್ಲಿದೆ ಈ mahadeshwara ಬೆಟ್ಟ. ಲಕ್ಷಾಂತರ ಭಕ್ತರನ್ನು ಸೆಳೆಯುತ್ತಿರೋ ಈ mahadeshwara ಬೆಟ್ಟ ಸುಮಾರು 150 ಎಕರೆಗಳಷ್ಟು ಪ್ರದೇಶವನ್ನು ವ್ಯಾಪಿಸಿಕೊಂಡಿದೆ. ಈ ಸ್ಥಳ ದಟ್ಟ ಕಾಡುಗಳಿಂದ ಆವೃತಗೊಂಡಿದ್ದು ವಾಸಕ್ಕೆ ಯೋಗ್ಯವಲ್ಲದಾಗಿದೆ. ವಿಪರೀತ ಕಾಡು ಪ್ರಾಣಿಗಳ ಹಾವಳಿ ಇರೋ ಈ ಪ್ರದೇಶದಲ್ಲಿ ಶತಮಾನದ ಹಿಂದೆ ಅನೇಕ ಸಂತರು, ಯೋಗಿಗಳು ತಪಸ್ ಮಾಡಲು ಇಲ್ಲೇ ಬೀಡು ಬಿಡುತ್ತಿದ್ರು ಅಂತ ಹೇಳಲಾಗಿದೆ. ಮನುಷ್ಯರಿಲ್ಲದ ದಟ್ಟ ಕಾಡು ಇದಾಗಿದ್ರಿಂದ ಅದು ತಪಸ್ಸಿಗೆ ಯೋಗ್ಯವಾದ ಸ್ಥಳ ಅಂತ ದೇಶದ ಅನೇಕ ಯೋಗಿಗಳು ಅಲ್ಲಿ ಬಂದು ತಪಸ್ಸು ಮಾಡಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಈ mahadeshwara ಬೆಟ್ಟದಲ್ಲಿ 77 ಬೆಟ್ಟಗಳಲ್ಲಿ ಸುಮಾರೊಂದು 7 ಬೆಟ್ಟಗಳು ಎಲ್ಲ ಜನಗಳಿಗೆ ಪರಿಚಿತವಾಗಿದೆ. ಅದು ಯಾವ್ದ್ಯಾವುದು ಅಂದರೆ ಆನೆಮಲೆ, ಜೇನುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿಮಲೆ ಹಾಗೂ ಕೊಂಗುಮಲೆ. ಫ್ರೆಂಡ್ಸ್, ಮಹದೇಶ್ವರನ ಬೆಟ್ಟಕ್ಕೆ ಬಂದಾಯಿತು. ಹಾಗೆ ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ನಾವು ಬಂದಾಗ ತುಂಬ ಜನ ಕಡಿಮೆ ಇದ್ದರು, ಅಷ್ಟೊಂದೇನು ರಶ್ ಇರಲಿಲ್ಲ. ಈಗಂತೂ ಫ್ರೀ ಬಸ್ ಬಿಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲ ಕಡೆ ರಶ್ ಅಂತ ಹೇಳ್ತಾಯಿದ್ರು. ಬಟ್ ನಾವಿವತ್ತು ಬಂದಿರೋದು ನಿನ್ನೆ ಅಮಾವಾಸ್ಯೆ ಆಗಿತ್ತು. ನಿನ್ನೆನೇ ಎಲ್ಲರೂ ಬಂದು ನೋಡ್ಕೊಂಡು ಹೊರಟೋಗಿದ್ದಾರೆ. ಇವತ್ತು ಬೆಳಗ್ಗೆ ಮಧ್ಯಾಹ್ನ ತನಕ ತುಂಬ ಜನ ಇದ್ರಂತೆ. ನಾವು ಇವತ್ತು ಮಧ್ಯಾಹ್ನ ರೀಚ್ ಆದ್ವಿ. ಅಷ್ಟೊಂದೇನು ಜನ ಅನಿಸ್ಲಿಲ್ಲ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ತುಂಬ ಹೊತ್ತೇನು ಹಿಡಿಸ್ಲಿಲ್ಲ. ದೇವ್ರ ದರ್ಶನ ಮಾಡಿ ಮುಗಿಸಿ ಈಚೆ ಬಂದ್ವಿ. ಇವಾಗ ನಾನು ಚಿನ್ನದ ರಥ ಇದೆಯಲ್ಲ ಅದನ್ನು ಎಳಿಸ್ಬೇಕು ಅಂತ ಅಂದ್ಕೊಂಡು ಬಂದ್ವಿ. ಇವಾಗ ಅದ್ರ ಬಗ್ಗೆ ವಿಚಾರಿಸ್ಬೇಕು, ಹೋಗಿ ಟಿಕೆಟ್ ತೊಗೋಬೇಕಂತೆ. ಟಿಕೆಟ್ ತೊಗೊಂಡು ಅದನ್ನು ತೊಗೊಂಡು ಬಂದು ಮತ್ತೆ ವಾಪಸ್ ಹೋಗಿ ಒಂದು 6 ಗಂಟೆ ಅಷ್ಟೊತ್ತಿಗೆ ಕೊಡ್ತಾರಂತೆ. ಮತ್ತೆ ಕಳಸ ಮತ್ತು ಇನ್ನೊಂದೇನೋ ಇಟ್ಕೊಳ್ಳೋದಕ್ಕೆ ಅದೆಲ್ಲ ಕೊಡ್ತಾರಂತೆ. ಅದನ್ನು ತೊಗೊಂಡು ಬಂದು ಹೋಗಿ ಆವಾಗ ಚಿನ್ನದ ರಥನ ಎಳಿತಾರೆ. ಫ್ರೆಂಡ್ಸ್ ನೋಡಿ, ನಾವು ಬಂದಾಗ ಯಾರೂ ಇರಲಿಲ್ಲ. 6 ಗಂಟೆ ಆಗ್ತಿದ್ದ ಹಾಗೇನೆ ಜನ ಎಲ್ಲಿಂದ್ರೋ ಗೊತ್ತಿಲ್ಲ, ತುಂಬ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗ್ತಿದ್ದಾರೆ.
ಫ್ರೆಂಡ್ಸ್, ಮಾದಪ್ಪನ ಸ್ಥಳಕ್ಕೆ ಬಂದಮೇಲೆ ನನಗೆ ಎಷ್ಟು ಸಮಾಧಾನ ಅನಿಸ್ತದೆ ಗೊತ್ತಾ? ಈ ಸ್ಥಳದ ಮಹಿಮೆನೇ ಅಷ್ಟು ಅನ್ಸತ್ತೆ. ಅದಕ್ಕೆ ಅಷ್ಟು ಜನ ಬಂದು ಆ ದೇವರಲ್ಲಿ ಬೇಡ್ಕೊತಾರೆ. ನೋಡಿ, ಇಲ್ಲಿ ನಿಂತಿದೆಯಲ್ಲ ಕ್ಯೂ, ಇದೆಲ್ಲನೂ ಆ ಚಿನ್ನದ ರಥ ಹೇಳ್ಸೋಕ್ಕೆ ಅಂತಲೇ ಕಾಯ್ತಾ ಇರೋದು. ಅಲ್ಲಿ ಹೋಗ್ಬಿಟ್ಟು ಈ ಚಿನ್ನದ ರಥದ ಹತ್ರ ಯಾರ್ಯಾರು ಟಿಕೆಟ್ ತೊಗೊಂಡಿದ್ದಾರೆ ಅವರೆಲ್ಲ ಹೋಗಿ ನಮ್ಮ ಫ್ಯಾಮಿಲಿ ಸಮೇತ ಫೋಟೋ ತೊಗೋಬೋದು. ನೋಡಿ, ಹಾಗೆ ನಮ್ಮ ಫ್ಯಾಮಿಲಿ ಕೂಡ ಒಂದು ಫೋಟೋ ತೊಗೊಂಡ್ವಿ. ನೋಡಿ, ಚಿನ್ನದ ರಥ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ದಿನ ಸಂಜೆ 6 ಗಂಟೆಯಿಂದ 7 ಗಂಟೆ ಒಳಗಡೆ ಈ ಚಿನ್ನದ ರಥ ಈ ದೇವಸ್ಥಾನದ ಸುತ್ತ ಒಂದು ರೌಂಡ್ ಬರುತ್ತೆ. ನಮ್ಮನೆ ಹಿರಿಯರೊಬ್ಬರು ತುಂಬ ದಿನದ ಹಿಂದೆ ನನಗೆ ಒಂದು ಮಾತು ಹೇಳಿದರು. ನಾವು ಯಾವಾಗಲೂ ದೇವ್ರ ದರ್ಶನಕ್ಕೆ ಅಂತ ದೇವಸ್ಥಾನಕ್ಕೆ ಹೋದಾಗ ದೇವ್ರ ನಮಸ್ಕಾರ ಮಾಡಿ ಹೊರಗಡೆ ಬಂದಾಗ ಆ ದೇವಸ್ಥಾನದ ಮೇಲಿರೋ ಗೋಪುರನ ನೋಡಿ, ಆ ಗೋಪುರದ ಮೇಲಿರೋ ಕಳಸಗಳನ್ನ ನೋಡಿ ನಮಸ್ಕಾರ ಮಾಡಬೇಕು, ಇದರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಫ್ರೆಂಡ್ಸ್, ನೀವು ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಹೊರಗಡೆಯಿಂದ ಕಳಸನ ನೋಡಿ ನಮಸ್ಕಾರ ಮಾಡಿ. ಫ್ರೆಂಡ್ಸ್, ನಾನು ಯಾವುದೋ ಬುಕ್ಕಲ್ಲಿ ಓದಿದ್ದ ನೆನಪು, ಈ mahadeshwara ಬೆಟ್ಟ ಮೊದಲು ಮದ್ರಾಸ್ ಸರ್ಕಾರದ ಸುಪರ್ದಿನಲ್ಲಿದ್ದಂತೆ. ಈ 1956ರಲ್ಲಿ ಭಾಷಾವಾರು ಪ್ರಾಂತ ವಿಂಗಡಣೆಯಾಗೋ ಸಮಯದಲ್ಲಿ ಚಾಮರಾಜನಗರ ಜಿಲ್ಲೆ ಪೂರ್ತಿ ಕರ್ನಾಟಕಕ್ಕೆ ಸೇರಿದ ಪರಿಣಾಮ ಈ ದೇವಸ್ಥಾನ ಕರ್ನಾಟಕ ಸರ್ಕಾರದ ಸುಪರ್ದಿಯ ಮುಜರಾಯಿ ಇಲಾಖೆಗೆ ಹಸ್ತಾಂತರವಾಯ್ತಂತೆ. ನನಗೆ ಇಲ್ಲಿ ಒಂದು ಖುಷಿಯಾಗಿದ್ದು ಏನು ಗೊತ್ತಾ, ಪ್ರತಿಯೊಬ್ಬರು ಕೂಡ ವಿಭೂತಿ ಹಚ್ಕೊಂಡಿರ್ತಾರೆ ಇಲ್ಲಿ. ಎಷ್ಟು ಖುಷಿ ಆಗುತ್ತೆ ಆ ಹಣೆ ಮೇಲೆ ವಿಭೂತಿ ಇರೋದನ್ನ ನೋಡಿ ಅಂದರೆ. ನಿಜಕ್ಕೂ ನಾನು ಯಾವ ದೇವಸ್ಥಾನದಲ್ಲಿ ಕೂಡ ಈ ಥರ ನೋಡಿಲ್ಲ. ಈ ಮಾದಪ್ಪನ ದೇವಸ್ಥಾನದಲ್ಲಿ ಮಾತ್ರ ಪ್ರತಿಯೊಬ್ಬರ ಹಣೆಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕ ಆ ವಿಭೂತಿನ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡು ಮಾದಪ್ಪ ತಂದೆ ಅಂತ ಕೇಳ್ಕೊಂಡು ಬರೋ ಲಕ್ಷಾಂತರ ಜನಗಳನ್ನ ಕಷ್ಟಗಳನ್ನ ದೂರ ಮಾಡಿರೋಂಥ ಈ ಮಾದಪ್ಪನ ಬೆಟ್ಟದ ಮಹಿಮೆ ಅಷ್ಟಿಷ್ಟಲ್ಲ ಫ್ರೆಂಡ್ಸ್. ಮನಸ್ಸಲ್ಲಿ ಅದೆಷ್ಟೋ ನೋವುಗಳಿದ್ರು, ಅಸಮಾಧಾನ ಇದ್ದರು, ಏನೇ ಕಷ್ಟಗಳಿದ್ರೂ ಈ ನಮ್ಮ ಮಾದಪ್ಪನ ಮುಖನ ಒಂದ್ಸತಿ ನೋಡಿಬಿಟ್ರೆ ಸಾಕು, ಆ ಎಲ್ಲ ಕಷ್ಟ ನೋವುಗಳು ಮರ್ತೋಗುತ್ತೆ ಅಲ್ವಾ ಫ್ರೆಂಡ್ಸ್. ಈ ಚಿನ್ನದ ರಥ, ರಥದೊಳಗಡೆ ಇರೋ ಆ ಮಾದಪ್ಪ ಎಲ್ಲನೂ ನೋಡ್ತಾ ಇದ್ರೆ ಕಣ್ಣಿಗೆ ಒಂದು ಆನಂದ ಅಲ್ವಾ. ಈ ಅಂದವಾದ ಚಿನ್ನದ ರಥದೊಳಗಡೆ ಕೂತಿರೋ ಅಂದವಾದ ಮಾದಪ್ಪನ ನೋಡಿ ಒಂದ್ಸತಿ ಎಲ್ಲರೂ ಹೇಳಿ.
ಉಗೇ ಮಾದಪ್ಪ ಉಗೇ ಉಗೇ.
ಫ್ರೆಂಡ್ಸ್ ನೋಡಿ ನೋಡಿ, ಚಿನ್ನದ ರಥ ಹೊರಗಡೆ ಬರ್ತಾ ಇದೆ. ಕಣ್ ತುಂಬ್ಕೊಳ್ಳಿ. ನಿಮಗೆ ಏನೆಲ್ಲ ಮನಸ್ಸಲ್ಲಿ ಭಾರ ಇದೆ, ಮನಸ್ಸಿಗೆ ನೋವಿದೆ, ಕುಳಿತಿದ್ದ ಜಾಗದಿಂದನೇ ಆ ಮಹದೇಶ್ವರನ ಬೇಡ್ಕೊಳ್ಳಿ, ಎಲ್ಲ ಪರಿಹಾರ ಮಾಡ್ತಾನೆ. ಚಿನ್ನದ ರಥದ ಜೊತೆ ಕಳಸನ ಇಟ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಬಂದ್ವಿ. ನಂತರ ಪ್ರಸಾದ ತಗೊಳಕ್ಕೆ ಅಂತ ಹೋದ್ವಿ. ತುಂಬ ಜನ ಇದ್ದರು, ಆದರೂ ಕೂಡ ನಾವು ಕ್ಯೂನಲ್ಲಿ ನಿಂತು ಹೋಗಿ ಪ್ರಸಾದ ತಗೊಂಡು ನಂತರ ರೂಮ್ಗೆ ಹೋದ್ವಿ. ಫ್ರೆಂಡ್ಸ್, ಮಾರನೇ ದಿನ ಬೆಳಗ್ಗೆ ಬೆಳ್ಳಿ ರಥನ, ಅಂದರೆ ಹಿಂದಿನ ದಿನ ನಾವು ಏನು ಚಿನ್ನದ ರಥನ ಪ್ರದಕ್ಷಿಣೆ ಹಾಕಿದ್ದು ನೋಡಿದ್ವಿ, ಅದೇ ಥರ ಬೆಳ್ಳಿ ರಥದಲ್ಲಿ ಒಂದು ಸುತ್ತು ಬರ್ತಾರೆ ದೇವಸ್ಥಾನ. ಆ ಬೆಳ್ಳಿ ರಥದ ಜೊತೆ ಆನೆ ಕೂಡ ಇರುತ್ತಂತೆ. ನಾವು ಇದೊಂದನ್ನ ಮಿಸ್ ಮಾಡ್ಕೊಂಡ್ವಿ. ಈಗ ನೆಕ್ಸ್ಟು ಮತ್ತೆ ಈಗ ಹುಲಿ ವಾಹನ, ಬಸವ ವಾಹನ, ರುದ್ರಾಕ್ಷಿ ವಾಹನ ಇವುಗಳನ್ನೂ ಅದೇ ಥರ ಒಂದು ರೌಂಡ್ ಪ್ರದಕ್ಷಿಣೆ ಬರೋ ಹಾಗೆ ಮಾಡ್ತಾರೆ. ಎಲ್ಲ ಹರಕೆ ಮಾಡಿಕೊಂಡು ಬಂದು ಇದನ್ನು ಒಂದೊಂದು ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ತಾರೆ. ಫ್ರೆಂಡ್ಸ್, ಇವರು ಉರುಳು ಸೇವೆ ಮೂಲಕ ಆ ದೇವ್ರನ್ನ ಭಕ್ತಿಯಿಂದ ಬೇಡ್ಕೋತಾ ಇದ್ದಾರೆ ನೋಡಿ. ಇವರು ಇನ್ನೊಂದು ಥರ ಹರಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ. ಮಲೆ ಮಹದೇಶ್ವರ ಸ್ವಾಮಿಯವರ ದರ್ಶನ ಮಾಡುವ ಎಲ್ಲ ಭಕ್ತ ಮಹಾಶಯರು ಗೇಟ್ ನಂಬರ್ 3, ಗೇಟ್ ನಂಬರ್ 3ರ ಸರದಿ ಸಾಲಿನಲ್ಲಿ ಬಂದು ಮಲೆ ಮಹದೇಶ್ವರ ಸ್ವಾಮಿಯವರ ಧರ್ಮದರ್ಶನ ಮಾಡಬೇಕಾಗಿ ಪ್ರಾರ್ಥನೆ. ಧರ್ಮದರ್ಶನ, ಹಣ್ಣು ಕರ್ಪೂರ ಮುಡಿಸುವ ಭಕ್ತ ಮಹಾಶಯರು ಗೇಟ್ ನಂಬರ್ 3.
ನಾವು ಬರೋ ತನಕ.
ಫ್ರೆಂಡ್ಸ್, ದೇವ್ರ ದರ್ಶನಕ್ಕೆ ಅಂತ ಹೋಗೋಣ ಅಂದ್ಕೊಂಡ್ವಿ ಬೆಳಗ್ಗೆನೂ. ಯಪ್ಪ, ಎಂಥ ಜನ ಕ್ಯೂನಲ್ಲಿದ್ದರು ಅಂದರೆ ಇವತ್ತು ಮಧ್ಯಾಹ್ನ ಆದರೂ ನಾವು ದೇವ್ರು ನೋಡೋಕ್ಕಾಗಲ್ವೇನೋ ಅಂತ ಅನಿಸ್ಬಿಡ್ತು. ಹೋಗಲಿ, ರಾತ್ರಿ ನೋಡಿದ್ದೀವಲ್ಲ ಸಾಕು ಅಂದ್ಬಿಟ್ಟು ಹೊರ್ಗಡೆಯಿಂದನೇ ಕೈ ಮುಗಿದು ನಾವು ಹೊರಗಡೆ ಕೂತಿದ್ವಿ. ಆವಾಗ ಪ್ರಸಾದನ ರೆಡಿ ಮಾಡ್ತೀರಾ ಅಂದರೆ ಪ್ರಸಾದ ಕವರ್ಗೆ ಹಾಕ್ತೀರಾ ಅಂತ ಹೇಳಿಬಿಟ್ಟು ಒಳಗಡೆಯಿಂದ ಬಂದು ನಮ್ಮನ್ನ ಕರೆದ್ರು. ಒಳ್ಳೆ ಚಾನ್ಸ್ ಸಿಕ್ಕಿದೆ ದೇವ್ರಿಗೆ ಸೇವೆ ಮಾಡೋದಕ್ಕೆ, ಇದು ಒಂದು ಅಳಿಲು ಸೇವೆ ಅಂತ ಹೇಳಿ ಹೌದು ಮಾಡ್ತೀವಿ ಅಂತ ಹೇಳಿ ನಾವು ಒಳಗಡೆ ಹೋದ್ವಿ. ಇದು ಜಡೆಕಲ್ಲು mahadeshwara ಸ್ವಾಮಿ ಮಂಟಪ. ಮಹದೇಶ್ವರರು ಸ್ನಾನ ಮುಗಿಸಿ ತಮ್ಮ ಜಡೆಯನ್ನು ಈ ಬಂಡೆಕಲ್ಲ ಮೇಲೆ ಬಂದು ಕುತ್ಕೊಂಡು ಅದನ್ನು ಒಣಗಿಸ್ಕೋತಾ ಇದ್ರಂತೆ. ಫ್ರೆಂಡ್ಸ್, ಇಷ್ಟೇ mahadeshwara ಬೆಟ್ಟದ ಮೇಲೆ ಮಾಡಿರುವಂಥ ವಿಡಿಯೋ. ನನಗೆ ಎಷ್ಟು ಸಾಧ್ಯ ಅಷ್ಟನ್ನು ನಾನು ವಿಡಿಯೋ ಮಾಡಿ ನನಗೆ ಗೊತ್ತಿರೋ ಅಷ್ಟು ವಿಷಯನ ನಿಮಗೆಲ್ಲ ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇನ್ನಷ್ಟು ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಅಂತ ಕೇಳ್ಕೊತ, ಯಾರೆಲ್ಲ ಈ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಆ ಮಹದೇಶ್ವರರು ಒಳ್ಳೇದು ಮಾಡಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೇನೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.